ನಮಸ್ತೆ ಎಲ್ಲರಿಗೂ, mumbai to karnataka ಚಾನಲ್ಗೆ ಸ್ವಾಗತ. ಇವತ್ತು ನಾವು ವೀರ ಕೇಸರಿ ಎರಡನೇ ವಾರ್ಷಿಕೋತ್ಸವ ಸಂಭ್ರಮದ ಕಾರ್ಯಕ್ರಮದಲ್ಲಿ ನಾವಿದ್ದೀವಿ. ಇದೇ ರೀತಿಯಾಗಿ ಮೊದಲನೇದಾಗಿ ನಾವು ನೋಡ್ತಾ ಇದ್ದೀವಿ ಸ್ಟೇಜು. ಅದಾದ ನಂತರ ಬಲಭಾಗದಲ್ಲಿ ಶ್ರೀರಾಮನ ಹೂವಿನ ಅಲಂಕಾರದಿಂದ ಅಲಂ ಅಲಂಕರಿಸಲ್ಪಟ್ಟಂತಹ ಫೋಟೋವನ್ನು ನಾವು ನೋಡ್ಬೋದು. ಸೊ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅದಾದ ನಂತರ ದೀಪ ಬೆಳಗೋದ್ರ ಮೂಲಕ ಈ ಕಾರ್ಯಕ್ರಮ ಆರಂಭವಾಗುತ್ತೆ. ಪಳಿಮಾರ್ ಶ್ರೀಗಳ ಜೊತೆ ಹಲವಾರು ಗಣ್ಯ ವ್ಯಕ್ತಿಗಳಿಂದ ಈ ಕಾರ್ಯಕ್ರಮ ಆರಂಭಗೊಂಡಂತಹ ಈ ಕಾರ್ಯಕ್ರಮದಲ್ಲಿ ಭಗವದ್ಗೀತೆ ಎಕ್ಸಾಮ್ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಇತ್ತು. ಇದಲ್ಲದೆ ಖಾಲಿ ಭಗವದ್ಗೀತೆ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಅಲ್ಲದೆ ಹದಿನೈದು ತಂಡದ ಡಾನ್ಸ್ ಕಾಂಪಿಟೇಷನ್ ಇತ್ತು. ಯಾವ ರೀತಿ ತಯಾರಿ ನಡೀತಿದೆ ಅಂತ ಹೇಳಿ ನೋಡೋಣ ಬನ್ನಿ. ನಮಸ್ತೆ, ವೀರ ಕೇಸರಿ ಎರಡನೇ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಎಲ್ಲರಿಗೂ ಸ್ವಾಗತ. ನಿಮ್ಗೆಲ್ರಿಗೂ ಗೊತ್ತು, ನಮ್ಮ ಕಾರ್ಯಕ್ರಮ mumbai to karnataka channel ಇದು ಖಾಲಿ ಸ್ಟೇಜಿನ ಎದುರುಗಡೆ ನಡೆಯುವಂಥದ್ದು, ಸ್ಟೇಜ್ನಲ್ಲಿ ನಡೆಯುವಂಥ ಪ್ರೋಗ್ರಾಮ್ ಮಾತ್ರ ಅಲ್ಲದೆ ಸ್ಟೇಜಿನ ಹಿಂದ್ಗಡೆ ನಡೆಯುವಂಥ ಒಂದು ಕೆಲವೊಂದು ಕಲಾಭಿಮಾನಿಗಳನ್ನು ನಾವು ಗುರುತಿಸುವಂಥ ಒಂದು ಪ್ರಯತ್ನ. ಇಲ್ಲಿ ಹದಿನೈದು ಟೀಮ್ಗಳ ಡಾನ್ಸ್ ಕಾಂಪಿಟೇಷನ್ ತಯಾರಿ ನಡೀತಾ ಇದೆ. ಯಾವ ರೀತಿ ತಯಾರಿ ನಡೀತಾ ಇದೆ, ಇವರೆಲ್ಲ ಎಷ್ಟು ಎಕ್ಸೈಟ್ಮೆಂಟ್ನಲ್ಲಿ ಇದ್ದಾರೆ ಅಂತ ಹೇಳಿ ಒಂದು ಸಣ್ಣ ಚುಟುಕಾಗಿ ನಿಮಗೆ ಇಲ್ಲಿ ಪರಿಚಯ ಮಾಡುವಂಥ ಪ್ರಯತ್ನ ನಮ್ಮ ಈ mumbai to karnataka channel.
Shriram.
ಎಂಕುಲು ಅಲ್ಪ ಅಲ್ಪ ಉಂತೊಂದು ಪಾತೆರಂದೆ
So ನಾವಿವಾಗ ಕೇವಲ ಸ್ಟೇಜ್ ಮೇಲೆ ನಡೆಯುವಂಥ ಪ್ರೋಗ್ರಾಮ್ ಅಲ್ಲ, ಅಂದರೆ ಸ್ಟೇಜ್ ಹಿಂದ್ಗಡೆನೂ ಎಷ್ಟು ತಯಾರಿಗಳು ನಡೀತಾ ಇದೆ, ಅದರ ಒಂದು ಬೆನಿಫಿಟ್ ಏನು, ಯಾವ ರೀತಿಯಾದಂಥ ತಯಾರಿ ನಡೀತಾ ಇದೆ ಅಂತ ನಿಮಗೂ ಸಹ ತಿಳಿಬೇಕು ಅನ್ನುವಂಥ ಕಾರಣದಿಂದಾಗಿ ಈ ವಿಡಿಯೋ. ಯಾಕಂತ ಹೇಳಿದ್ರೆ ಕೇವಲ ನಾವು ಸೆವೆನ್ ಮಿನಿಟ್ಸ್, ಇವತ್ತಿನ ಕಾಂಪಿಟೇಷನಲ್ಲಿ ಸೆವೆನ್ ಮಿನಿಟ್ಸು ಟೈಮ್ ಇತ್ತು ಒಂದು ಡಾನ್ಸಿನವರಿಗೆ. ಇವರು ಎಷ್ಟು ಅದರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು, ಮಕ್ಕಳಾಗಿರ್ಬೋದು, ಪೋಷಕರಾಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಅದು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳಿ ಅಂದ್ಕೊಳ್ತೀವಿ. ಅಂತ ಹೇಳಿದ್ರೆ ಇದು ಕೇವಲ ಸೆವೆನ್ ಮಿನಿಟ್ಸಿನ ಶೋ ಆಗಿರ್ಬೋದು, ಆದ್ರೆ ಅದರ ಹಿಂದ್ಗಡೆ ಇರುವಂಥ ಪ್ರಯತ್ನ ಎಷ್ಟು, ಆ ಸೆವೆನ್ ಮಿನಿಟ್ಸ್ ಕಾರ್ಯಕ್ರಮ ಕೊಡಬೇಕಾದ್ರೆ ಯಾವ ರೀತಿಯಾದಂಥ ತಯಾರಿ ಮಾಡ್ತಾರೆ.
ಆ, ನಮಸ್ತೆ. ಇವತ್ತು ನಾವು ವೀರ ಕೇಸರಿಯ ಪ್ರೋಗ್ರಾಮ್ನಲ್ಲಿ ಮಕ್ಕಳ ಒಂದು ಪ್ರೋಗ್ರಾಮ್ನ ಗ್ರೂಪಿನ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಆ, ನಿನ್ನ ಹೆಸರು?
ನನ್ನ ಹೆಸರು ವೃಷ್ಟಿ ನಾಯ್ಕ್. ಆ, ನನ್ನ ಗುರು ಆ, ವಿದುಷಿ ಅಮಿತಾ ಜತಿನ್ ಅವರ ಟೀಮ್ ಜೊತೆಗೆ ನಾವು ಇವತ್ತು ಆ, ವೀರ ಕೇಸರಿಯಿಂದ ಪರ್ಫಾರ್ಮ್ ಮಾಡಲಿಕ್ಕೆ ಬಂದಿದ್ವಿ.
ತಿರುಪತಿ ಟ್ರ್ಯಾಕ್ಟರ್ಸ್ ಮಾಲಕರಾದಿತ್ತದು ನಮ್ಮ ಮೀರಾ ಬೈಂದರ್ದ ಒವ್ವೇ ಕಾರ್ಯಕ್ರಮ ಇರ್ತದೆ ಅಲ್ಪ ಯಾನ್ ಐತ ಮೊಕ್ಲು ಕುಡಿಗಾಯ ಪಂದ್ ಸುಧಾರ್ ಜೊತೆ ತುಮಿಕೆ ಮೋನೆದ ರಾಜೇಶ್ ಶೆಟ್ಟರ್ಲೇರಿ ಅರೆಗೆ ಗೌರವ ಮಲ್ಪರೆ ಯಾನ್ ಸತೀಶ್ ಪೂಜಾರಿ ನಾರಾವಿ ಬೊಕ್ಕ ಮಲ್ಪರೆ ಬಂದು ವಿನಂತಿ ಮಲ್ತೊಂದುಲ್ಲೆ.
ಆ, ನಾವು ಆ, ಅಯ್ಯಪ್ಪನ ಸ್ಟೋರಿ ಪರ್ಫಾರ್ಮ್ ಮಾಡ್ತೀವಿ. ಸ್ಟೇಜ್ ನೋಡಿ ತುಂಬ ಖುಷಿ ಆಗ್ತದೆ, ತುಂಬ ಎಕ್ಸೈಟೆಡ್ ಇತ್ತು ಎಲ್ಲರೂ. ಟೀಮ್ಗಳು ಎಲ್ಲ ಮ- ಎಲ್ಲರೂ ಪ್ರಿಪೇರ್ಡ್ ಇದ್ದಾರೆ.
ರಾಜೇಶ್ ಅಣ್ಣ ಇರೆಗೆ ಸ್ವಾಗತ ಸುಸ್ವಾಗತ.
ನಾವು ನಾವು ಸಹ ತುಂಬ ತಯಾರಿ ಮಾಡಿ ಬಂದಿದ್ವಿ. So even we are very excited. Let's hope for the best.
ನಿಮ್ಮ ಟೀಮ್ನಲ್ಲಿ ಎಷ್ಟು ಜನ ಇದ್ದೀರಿ?
ನಮ್ಮ ಟೀಮ್ನಲ್ಲಿ ಫಿಫ್ಟೀನ್ ಜನ ಇದ್ದಾರೆ ಪರ್ಫಾರ್ಮ್ ಮಾಡೋರು.
ಓಕೆ, ಬೇರೆ ಬೇರೆ ಡಾನ್ಸು?
ಹೌದೌದು.
ಓಕೆ, ನಿಮ್ಮ ಹೆಸರು?
ಆರಾಧ್ಯ ಶೆಟ್ಟಿ, ತನ್ವಿ ಕೊಠಾರಿ, ಮೈತ್ರಿ ಕೋಟಿಯನ್, Manya Shetty, Prisha Shetty.
Thank you so much. ನಮಸ್ತೆ. ನಾವು ಇವಾಗ ನೋಡ್ತಾ ಇದ್ವಿ ಇನ್ನೊಂದು ಗ್ರೂಪು, ಸಣ್ಣ ಮಕ್ಕಳ ಗ್ರೂಪ್ ಅಂತ ಹೇಳ್ಬಹುದು. ಇವರೆಲ್ಲರನ್ನ ಪರಿಚಯ ಮಾಡ್ಕೊಳ್ಳೋಣ. ಇವರು ಸಹ ಅಮಿತಾ ಮ್ಯಾಮ್ನ ಟೀಮ್ನವರು. तुम्हारा नाम क्या है?
दित्या.
आ, कितना साल से तुम डांस प्रैक्टिस कर रही है?
दो तीन दो तीन हाँ।
तीन साल से। किसका ma'am?
Amita ma'am.
Okay, thank you. तुम्हारा नाम?
तनिषा।
कितना साल से भरतनाट्यम सीख रही है?
बहुत साल से।
आ, तेरा मैम का नाम?
हाँ, Amit Amita Jatti.
मैम का नाम क्या है? Okay, thank you. तुम्हारा नाम?
Swarali Swapnil Adsar. Third साल।
थर्ड साल से। आ, मैम का नाम?
अमिता कला।
ओके। तुम्हारा नाम?
श्रिया पुजारी।
कितना साल से डांस सीख रही है?
तीन साल से।
ओके, आज कंपटीशन में आई है?
हाँ।
Okay, all the best. तुम्हारा नाम?
Anvi ji Salian.
Ma'am का नाम?
अमिता जटिन।
ओके, कितना साल से डांस सीख रही है?
पाँच।
पाँच साल से। तुम्हारा नाम?
आशना सालियन।
मैम का?
अमिता जटिन।
कितना साल से सीख रही है?
पाँच।
पाँच साल से।
प्राप्ति प्रवीण नाइक।
और कितना साल से डांस सीख रही है?
तीन।
तीन साल से।
क्षमा शेट्टी, तीन साल से सीख रही हो। क्षिति आचार्य, दो साल।
दो साल से।
सानवी जगदीश शेट्टी।
कितना साल से?
तीन साल।
तुम्हारा नाम?
शिबानी पी मुल्या।
कितना साल से डांस सीख रही है?
तीन।
तीन साल से। ऑल the best सब लोग को। Thank you. ಟೀಮ್ನವ್ರ ಜೊತೆ ಇದ್ದೀವಿ. ಇವರು ಆಲ್ಮೋಸ್ಟ್ ಎಲ್ಲ ಕಡೆ ಪ್ರೈಸ್ ಗೆದ್ಕೊಂಡು ಬಂದಂತ ಟೀಮ್ ಅಂತ ಹೇಳ್ಬೋದು. ನಮಸ್ತೆ.
नमस्ते।
ಆ, तुम्हारा नाम?
लतीश।
कितना टाइम से डांस सीख रहे हैं?
बचपन से।
ओके, तुम्हारा नाम?
भाविनी। मैं मैं भी बचपन से कर रही हूँ, लाइक सिक्स स्टैंडर्ड से स्टार्ट किया है।
ओके।
उदिशा, बचपन से डांस कर रही हूँ। वंशी, बचपन से डांस। यशिका, मैं भी बचपन से कर रही हूँ।
हाँ, रिधन्या, मैं भी सेकंड स्टैंडर्ड से डांस कर रही हूँ।
त्रिशा, सेम, बचपन से।
Naman Pujari, I'm uh, dancing from last three months.
Karthik Pujari, ten years of dance.
Shresh Suresh Kotian, मेरे को हो गया पाँच छः साल।
Trishant Sanil, मैं बचपन से डांस कर रहा हूँ।
श्रीषा पुजारी, मैं तीन महीने से डांस कर रहा हूँ।
ನಿಮ್ಮ ಟೀಮಿನ ಹೆಸರೇನು?
Billava association.
ಆ, ಎಷ್ಟು ಟೈಮಿಂದ ಡಾನ್ಸ್ ಕಲಿತಿದ್ರಿ?
ನಾವು ಎರಡು ವೀಕಿಂದ ಎರಡು ವೀಕಿಂದ.
ಎರಡು ವೀಕ್ನಿಂದ. ಈ ಕಾಂಪಿಟೇಷನ್ಗೆ ಬರಬೇಕು ಅಂತೇಳಿ ಯಾಕೆ ಅನಿಸ್ತು?
ನಾವು ಅಷ್ಟು ಪ್ರಾಕ್ಟೀಸ್ ಮಾಡಿದ್ದಾವೆ, ನಮ್ಮ ಮಿಸ್ ಇಷ್ಟು ಕೆಲಸ ನಮ್ಮ ಮೇಲೆ ಆ, ಇದು.
ಕಾನ್ಸಂಟ್ರೇಷನ್ ಮಾಡಿ ಹೇಳ್ಕೊಟ್ಟಿದ್ರು.
ಹಾ, ಕೊಟ್ಟು.
ಓಕೆ, ನಿಮ್ಮ ಮಿಸ್ಸಿನ ಹೆಸರು ಕೇಳ್ಬೋದಾ?
Shaila Hegde.
Shaila Hegde. So all the best ಎಲ್ರಿಗೂ. ಬೋಲೋ ಜೈ ಶ್ರೀರಾಮ್. ಕುಟುಂಬದ ಟೀಮ್ ಜೊತೆ ಇದೀವಿ, ಈ ಮಕ್ಕಳನ್ನ ಮಾತಾಡ್ಸೋಣ ಆಯ್ತಾ? ಆ, ಎಷ್ಟು ಟೈಮಿಂದ ಡಾನ್ಸ್ ಕಲಿತಾ ಇದೀಯಾ?
ಅಹಾನ. ಸುಮಾರು ವರ್ಷ ಆಯಿತು.
ಡಾನ್ಸ್ ಕಲಿತಿದ್ಯಾ?
ಹಾಂ,
ಇವತ್ತು ಯಾವ ಡಾನ್ಸು?
ಇವತ್ತು ಮಹಾದೇವದು.
ಮಹಾದೇವದು.
ಪ್ರಣತಿ.
ಎಷ್ಟು ಟೈಮಿಂದ ಡಾನ್ಸ್ ಕಲಿತಿದ್ಯಾ?
ಸುಮಾರು ವರ್ಷ ಆಯಿತು ಕಲ್ತು.
ಓಕೆ,
ಪ್ರತ್ಯೂಷ.
ಎಷ್ಟು ಟೈಮಿಂದ ಡಾನ್ಸ್ ಕಲಿತಿದ್ಯಾ?
ಸುಮಾರು ವರ್ಷ. ಶ್ರೀನಿಧಿ.
ಎಷ್ಟು ವರ್ಷದಿಂದ ಡಾನ್ಸ್ ಕಲಿತಿದ್ಯಾ?
ಸುಮಾರು ದಿವಸ ಆಯ್ತು.
ಓಕೆ,
ಪ್ರೀತಮ್.
ಎಷ್ಟು ಟೈಮಿಂದ ಡಾನ್ಸ್ ಕಲಿತಿದ್ಯಾ?
ರಾಶಿ ವರ್ಷ ಆಯಿತು.
ಓಕೆ, ಬಾ.
ಸಾತ್ವಿಕ್.
ಎಷ್ಟು ವರ್ಷದಿಂದ ಡಾನ್ಸ್ ಕಲಿತಿದ್ಯಾ?
हाँ,
कितना साल से डांस सीख रहा है?
एक साल हो गया।
एक साल हो गया। ಓಕೆ,
ನಾಲ್ಕು ವರ್ಷ ಆಯ್ತು.
ನಿನ್ನ ಹೆಸರು?
ಸರ್ವೇಶ್.
अनीश खारवी।
कितना टाइम से?
हो गया एक आठ नौ साल से।
चार साल से।
नौ साल से।
दो साल से।
Eight years. Seven eight years.
तुम लोग का नाम नहीं बोलने का?
Shloka. Vanshika. Prerna.
Shanvi. Shanvi.
हाँ, कितना टाइम से डांस?
ದೋ.
ಇವತ್ತಿನ ಚಿಣ್ಣರ ಬಿಂಬದಿಂದ ನೀವು ಡಾನ್ಸ್ ಕಲಿತಿದ್ರಿ, ಎಷ್ಟು ಟೈಮಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ರಿ?
ಪ್ರಾಕ್ಟೀಸು ಸುಮಾರು ಒಂದು ಮೂರು ವಾರ ಆಗಿದೆ.
ಮೂರು ವಾರ ಆಗಿದೆ.
ಹಾಂ,
ಆ, ಯಾವ ಡಾನ್ಸ್ ಇವತ್ತು?
ಇವತ್ತು ಡಾನ್ಸ್ ಶಿವ ಬಗ್ಗೆ, ಶಿವ ಮಹಾದೇವ.
ಎಷ್ಟು ಟೀಮ್ ಇದೆ ಅಂತ ಗೊತ್ತಾ?
ಒಂದು ಹದ್ ಹದಿನೈದು team.
Okay, all the best ಎಲ್ರಿಗೂ. ತುಂಬಾ Exit ಆಗಿದ್ರೆ ಎಲ್ಲರೂ.
Thank you. ಹಾಂ, ಹೌದು, ಎನರ್ಜಿ ಫುಲ್ ಇದೆ.
ಆ, ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ರಿ?
ನಾವು ಹದಿನೇಳು ಜನ ಇದ್ದೀವಿ, ಹದಿನೇಳು ಹದಿನೆಂಟು.
ಹದಿನೇಳು ಜನ ಇದ್ರಿ. ಸೊ ಎಲ್ರಿಗೂ ಆಲ್ the best ಆಯ್ತಾ? ಬೋಲೋ ಹರ ಹರ ಮಹಾದೇವ್. ನಾವು ಇನ್ನೊಂದು ಟೀಮ್ ಜೊತೆ ಇದೀವಿ. ಇವ್ರದ್ದು ಸಹ ಅಮಿತಾ ಮ್ಯಾಮ್ನ ಒಂದು ಡಾನ್ಸ್ ಗ್ರೂಪು. ಇವ್ರನ್ನ ಮಾತಾಡ್ಸೋಣ. ನಿನ್ನ ಹೆಸರು?
Dhanya Shetty.
Ma'am,
Thank you Amita miss.
ಎಷ್ಟು ವರ್ಷದಿಂದ ಡಾನ್ಸ್ ಕಲಿತಿದ್ಯಾ?
ಹತ್ತು, ಹಾಂ, ಹತ್ತು.
ಹತ್ತು ವರ್ಷದಿಂದ.
Aditri Shetty, Amita miss, ten years.
Grishma Kundar, Amita miss, ten साल।
ಜೋರ್ ಸೆ ಬೋಲ್ ಥೋಡಾ.
Sanvi Shetty, Amita ma'am, thank you.
Nitya Pujari, Amita miss, thank you. Tanishka Kotian, Amita ma'am, thank you.
तुम लोग आज कौन सा डांस कर रहे हैं?
Ayyappa का।
अय्यप्पा का। तो आज कितना टीम है मालूम है?
हाँ, ट्वेल्व।
So all the best. ನಮಸ್ತೆ, ನಾವಿವತ್ತು ಶ್ರೀರಾಮನ ಜೊತೆ ಇದೆ ಅಂತ ಹೇಳ್ಬಹುದು. ನಮಸ್ತೆ.
हेलो।
कौन सा डांस है कर रहे हैं?
राम।
राम का डांस में टीम कौन सा है?
बिल्लावा।
बिल्ला एसोसिएशन।
हाँ, बुल्ला।
ओके, कितने दिन से प्रैक्टिस कर रहे हैं?
बहुत दिन से।
बहुत दिन से। राम का पार्ट कर रहे हैं तो कैसा लग रहा है?
अच्छा लग रहा है।
बहुत अच्छा लग रहा है।
हाँ।
ओके, thank you और all the best.
Thank you.
ನೀವೆಲ್ಲ ಈಗ ನೋಡಿರ್ಬಹುದು, ಒಂದು ಡಾನ್ಸಿನ ಕಾಂಪಿಟೇಷನ್ ಅಥವಾ ಡಾನ್ಸ್ ಪ್ರೋಗ್ರಾಮ್ ಕೊಡಬೇಕು ಅಂತ ಹೇಳಿದ್ರೆ ಅದರ ಹಿಂದ್ಗಡೆ ಎಷ್ಟು ತಯಾರಿ ನಡೀತಾ ಇದೆ ಅನ್ನುವಂಥದ್ದು ನೀವೀಗ ನೋಡಿರಬಹುದು. ಇಲ್ಲಿ ನೀವು ನೋಡ್ತೀರಿ, ಅಂದರೆ ಮಕ್ಕಳನ್ನು ನಾವು ಕ್ಲಾಸಲ್ಲಿ ಯಾವ ರೀತಿಯಾದಂಥ ಪ್ರಿಪೇರ್ ಮಾಡ್ತೀವಿ, ಅದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಟೇಜನ್ನ ಮಕ್ಕಳು ಕವರ್ ಮಾಡಿ ಪ್ರೋಗ್ರಾಮ್ನ ಕೊಡಬೇಕು. ಇಲ್ಲಿ ಕೇವಲ ಮಕ್ಕಳಾಗಿರಲಿಲ್ಲ, ದೊಡ್ಡವರು ಸಹ ಇಲ್ಲಿ ಪಾರ್ಟ್ ಮಾಡಿದರು. ಅಂದರೆ ಲೇಡೀಸ್ನ ಸಹ ಡಾನ್ಸ್ ಇತ್ತು. ಅಂದರೆ ಹದಿನೈದು ಟೀಮ್ನಲ್ಲಿ ಅಲ್ಲಿ ಲೇಡೀಸ್ ಟೀಮು ಸಹ ಇತ್ತು. ಅದಾದ ನಂತರ ಭಗವದ್ಗೀತೆಯ ಒಂದು ಪ್ರೈಸ್ ಡಿಸ್ಟ್ರಿಬ್ಯೂಟ್ ಇತ್ತು.
ನಮ್ ಜೊತೆ ಭಗವದ್ಗೀತೆ ಬರ್ದಂತಹ ವಿನ್ನರ್ಸ್ ಇದ್ದಾರೆ. ಆ, ನಮಸ್ತೆ ಮ್ಯಾಮ್, ನಿಮ್ಮ ಹೆಸರು?
ನಮಸ್ತೆ. ದೀಕ್ಷಾ ಪೂಜಾರಿ.
ಭಗವದ್ಗೀತೆಯಲ್ಲಿ ಇವತ್ತು ನಿಮ್ಗೆ ಪ್ರೈಸ್ ಬಂತು, ಯಾವ ಪ್ರೈಸ್ ಬಂತು? ಫಸ್ಟ್, Third prize.
ಥರ್ಡ್. ಹಾ, ತುಂಬಾ ಖುಷಿ ಆಗ್ತಾ ಉಂಟು.
ಹೇಗೆ ಅನಿಸ್ತಿದೆ? ಇದ್ರ ವಿಶೇಷತೆ ಅಂದ್ರೆ ಅಂದ್ರೆ ನೀವು ಯಾಕೆ ಭಗವದ್ಗೀತೆಯನ್ನ ಬರೆಯುವಂತ ಯೋಚನೆ ಮಾಡಿ?
ನಮ್ಗೆ ಜೀವನದ ಪಾಠ ಅರ್ಥ ಆಗುತ್ತದೆ ಮತ್ತೆ ಶಾಲೆಯಲ್ಲಿ ಓದುವಾಗ ತುಂಬಾ ಚೆನ್ನಾಗಿ ಅನಿಸುತ್ತದೆ.
ಓಕೆ
ಮತ್ತೆ ನಮ್ಗೆ ಜೀವನದಲ್ಲಿ ಏನ್ ಮಾಡ್ಬೇಕಂತ ಗೊತ್ತಾಗುತ್ತದೆ, ಮಾರ್ಗದರ್ಶನ ಸಿಕ್ಕುತ್ತದೆ.
ಓಕೆ ಇದು ನಿಮ್ಗೆ ಹೇಗ್ ಗೈಡ್ ಆಯ್ತು?
Third prize cash amount seven thousand.
ಅಂದ್ರೆ ನಿಮ್ಗೆ exam ಬರಿಬೇಕು ಅಂತೇಳಿ ಯಾಕೆ ಅನಿಸ್ತು?
ಯಾಕಂದ್ರೆ ತುಂಬಾ ಜನ ಹೇಳಿದ್ರು ಮತ್ತು ಹೋದ ವರ್ಷ ಸಹ ತುಂಬಾ ಜನ ಬರ್ದಿದ್ರು.
ನೃತ್ಯ ಸ್ಪರ್ಧೆದ ದ್ವಿತೀಯ ಬಹುಮಾನದ ಘೋಷಣೆ ಮಲ್ತೊಂದುಲ್ಲ.
ಮತ್ತೆ ನಮ್ಗೆ ನಮ್ಗಾಗಿನೇ ಒಳ್ಳೇದು ಅದು, ನಮ್ಗೆ ಅರ್ಥ ಆಗುತ್ತದೆ ಎಲ್ಲ.
ಎಷ್ಟನೇ ಕ್ಲಾಸ್ ನಿಮ್ಗೆ?
ಪತ್ತು ಸಾವಿರಗೂ.
ಟೆಂತ್.
ನಮಸ್ತೆ ಮ್ಯಾಮ್, ನಿಮ್ಮ ಹೆಸರು?
ನಮಸ್ತೆ, ದಿವ್ಯಾ ಪಿ ಹೆಗ್ಡೆ.
ಆ, ಭಗವದ್ಗೀತೆಯಲ್ಲಿ ಇವತ್ತು ಫಸ್ಟ್ ಯಾವ ಪ್ರೈಸ್?
ಥರ್ಡ್ ಪ್ರೈಸ್ ಬಂದಿದೆ.
ಥರ್ಡ್ ಪ್ರೈಸ್.
ಹೌದು.
ಯಾಕೆ ನೀವು ಇದನ್ನ ಬರಿಬೇಕು ಅಂತ ಹೇಳಿ ಥಿಂಕ್?
ಎರಡು ತಿಂಗಳು ಮೊದಲು ಭಗವದ್ಗೀತೆ ಬುಕ್ ತಂದಿಟ್ಟಿದ್ದೆ. ಆದ್ರೆ ಒಂದು ಪೇಜ್ ಎರಡು ಪೇಜ್ ಓದಿ ಹಾಗೆ ಇಟ್ಟಿದ್ದೆ. ಮತ್ತೆ ಅನೌನ್ಸ್ ಆದ ಮೇಲೆ ನನ್ಗೆ ಓದಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತೆ ಅದನ್ನು ಮತ್ತೆ ತುಂಬಾ ಇಂಟ್ರೆಸ್ಟ್ ಆಯ್ತು ನನಗೆ ಓದಿ ಅದನ್ನ. ಹಾಗೆ ಮತ್ತೆ ಅದರಲ್ಲಿ ಸಕ್ಸಸ್ ಥರ್ಡ್ ಪ್ರೈಸ್ ಬಂತು. ತುಂಬಾ ಖುಷಿ ಆಗ್ತಿದೆ.
ಏನ್ ಕಲ್ತ್ರಿ ಇದರಿಂದ
ಕಲಿಲಿಕ್ಕೆ ತುಂಬಾ ಇದೆ, ಮತ್ತೆ ಕಲಿಲಿಕ್ಕೂ ಇದೆ. ನಾನು ಈಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಭಗವದ್ಗೀತಾ ಡೈಲಿ ಓದ್ತಾ ಇದ್ದೇನೆ, ಆದಷ್ಟು ಓದ್ತಾ ಇದ್ದೇನೆ. ಕ್ಲಾಸಸ್ ಇಲ್ಲ, ನಾವು ನನ್ನಲ್ಲಿ ನನ್ನ ಎಷ್ಟು ಇದುಂಟು ಅಷ್ಟು ಮಾಡಿದ್ದೇನೆ.
ನಿಮ್ಮ?
ಎರಡು ಸಲ ಬುಕ್ಸ್ ಕಂಪ್ಲೀಟ್ ಮಾಡಿದ್ದೇನೆ ನಾನು ಓದಿ.
ಓಕೆ,
ಹಾ, ಎರಡು ಸಲ ಕಂಪ್ಲೀಟ್ ಮಾಡಿದ್ದೇನೆ.
Thank you.
Thank you.
ನಮಸ್ತೆ ಮ್ಯಾಮ್, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಸುಲೋಚನಾ ಶೆಟ್ಟಿ ಅಂತ.
ಆ ಭಗವದ್ಗೀತೆ ಬರಿಬೇಕು ಅಥವಾ ಎಕ್ಸಾಮ್ ಕೊಡ್ಬೇಕು ಅಂತೇಳಿ ಯಾಕೆ ಅನಿಸ್ತು?
ಯಾಕಂದ್ರೆ ನಾವು ಮನೆಯಲ್ಲಿ ಆಕ್ಚುಲಿ ಭಗವದ್ಗೀತೆ ಇಟ್ಕೊಳ್ಳುದಿಲ್ಲ, ಯಾಕಂದ್ರೆ ನಾವು ಮೀನು ಮಾಂಸ ತಿನ್ನುವವರು, ಸ್ವಲ್ಪ ಮಡಿ ಅಂತ ಇತ್ತು.
ಇತ್ತೆ ಪ್ರಮುಖವಾದ ಪ್ರಥಮ ಬಹುಮಾನದ ಘೋಷಣೆ.
ಆ ಈ ನಮ್ಮ ವೀರಕೇಸರಿ ಅವರು ಲಾಸ್ಟ್ ಇಯರ್ ಕೂಡ ರಾಮಾಯಣ ಎಕ್ಸಾಮ್ ಇಟ್ಟಿದ್ರು, ಅದ್ರಲ್ಲಿ ಕೂಡ ನಾನು ಭಾಗವಹಿಸಿದ್ದೆ, ಅದರಲ್ಲಿ ಸೆಕೆಂಡ್ ಪ್ರೈಸ್ ಬಂದಿತ್ತು.
ವಿವಿಧ ಈ ನೃತ್ಯ ಸ್ಪರ್ಧಾ ಕಾರ್ಯಕ್ರಮಗಳು ಮಸ್ತ್ ಪಡ ಪತ್ತನಾಡು ತಂಡಗಳು ಪಾಲ್ಪಡೆದ ಆಯ್ತಾ ಪ್ರಥಮ ಬಹುಮಾನದ ನಂಬರ್ ಪಲ್ಲೆ ನಿಗು ಬಂದು
ಈ ಸಲ ಇದು ಭಗವದ್ಗೀತೆ ಭಗವದ್ಗೀತೆ ಕಲಿಯುವಂತ ಒಂದು ಚಾನ್ಸ್ ಅಂತ ಹೇಳಿ ನಾನು ಇದಕ್ಕೆ ಸೇರಿದೆ. ಆದ್ರೆ ನನಗೆ ಸಂಸ್ಕೃತ ಬರ್ತಿರ್ಲಿಲ್ಲ, ಮತ್ತೆ ಅವರೊಂದು ಟಿಪ್ಪಣಿ ಅಂತ ಕೊಟ್ಟಿದ್ರು, ಅದ್ರಲ್ಲಿ ನಾನು ಸ್ವಲ್ಪ ಓದಿದ್ದೆ, ಮತ್ತೆ ಅಷ್ಟೇ.
ನಂಬರ್ ನಾಲ್
ಯಾವ ಲ್ಯಾಂಗ್ವೇಜ್ ಅಲ್ಲಿ ಭಗವದ್ಗೀತೆ ಎಕ್ಸಾಮ್ ನ ಬರ್ದ್ರಿ?
ಅಮಿತಾ ಕಲಾ ಮಂದಿರ.
ನಾನು ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಬರ್ದದ್ದು.
Thank you. ನಮಸ್ತೆ, ನಿಮ್ಮ ಹೆಸರು?
ಲತಾ ರಾವ್.
ಯಾಕೆ ಈ ಏಜ್ ಅಲ್ಲಿ ನಿಮ್ಗೆ ಭಗವದ್ಗೀತೆಗೆ ಬರಿಬೇಕು ಅಥವಾ ಎಕ್ಸಾಮ್ ಕೊಡ್ಬೇಕು ಅಂತ ಮನ್ಸು ಬಂತು?
ಒಂದೆರಡು ಅಯ್ಯಪ್ಪನ ಮಾಲೆ ಪಾಡರೆ ಪ್ರಾರಂಭ.
ನಂಗೆ ಹಾಗೆ ಸ್ಪರ್ಧೆಗಳು, ಪರೀಕ್ಷೆ ಹಾಗೆಲ್ಲ ತುಂಬಾ ಇಷ್ಟ. ಮತ್ತೆ ಭಗವದ್ಗೀತೆ ಅಂತೂ ತುಂಬಾನೇ ಇಷ್ಟ.
ಅಂಚ ಸ್ವಾಮಿಯೇ ಶರಣಮಯ್ಯಪ್ಪ ಅಮಿತ ಕಲಾಮಂದಿರ ನಂಬರ್ ನಾಲು ಬಂಪರ್ ಬಹುಮಾನ ಪದಿನೈದು ಸಾವಿರ.
ರಾಮಾಯಣ, ಅದು ಮಹಾಭಾರತದೆಲ್ಲ. ಇದ್ರಲ್ಲಿ ಪರೀಕ್ಷೆ ಕೂಡ ಇಟ್ಟಿದ್ದಾರೆ ಅಂದ್ರೆ ತುಂಬಾನೇ ಇದಿತ್ತು, ಆಸಕ್ತಿ ಇತ್ತು, ಹೇಗಿರ್ಬೋದು, ಏನ್ ಕೇಳ್ಬೋದು ಅಂತೆಲ್ಲ. ಮತ್ತೆ ಅವರು ಶ್ರೀ ರಾಧಾಕೃಷ್ಣ ಭಟ್ ಅವರು ಹೇಳಿದ್ರು, ಇನ್- ಇಂಥ ಪುಸ್ತಕ, ಅದು ಪಿ ಡಿ ಎಫ್ ಕೊಟ್ಟಿದ್ರು ಅವರು, ಪುತ್ತಿಗೆ ಸ್ವಾಮಿಗಳ ಬರ್ದದ್ದು. ಅದನ್ನು ಓದಿದೆ, ತುಂಬಾ ಶ್ರಮ ಪಟ್ಟೆ. ಅದ್ರದ್ದು ಕನ್ನಡ ಅನುವಾದ ಕೂಡ ಎಲ್ಲ ಬರ್ಕೊಂಡು ಹದಿನೆಂಟು ಹದಿನೈದು ಬರ್ಕೊಂಡು ಓದಿದ್ದೇನೆ. ಶ್ರಮ ಸಾರ್ಥಕ ಆಯ್ತು ಅಂತ ಅನ್ಸುತ್ತೆ.
Thank you ma'am. नमस्ते, आपका नाम?
नमस्ते, मेरा नाम सुनीता भंडारी।
ओके, या आ, क्यों आपको एग्जाम करना है, मतलब भगवत गीता के एग्जाम करने के लिए?
नहीं, मैं मैथोलॉजिकल में बहुत इंटरेस्टेड हूँ। वो सब्जेक्ट ही मुझे बहुत पसंद है। मेरी मॉम भगवत गीता देखती थी, हम लोग भी पढ़ते हैं। सो मैंने ट्राई।
आजकल सीरियल देखने का और दूसरा कुछ एक्टिविटीज को छोड़ के आज भगवत गीते में आप आए।
ಫಸ್ಟ್ ಸೆಕೆಂಡ್ ಥರ್ಡ್ ಪ್ರೈಸ್ ಘೋಷಣೆ ಆದರೆ ಪಾಲ್ಪಡೆಯ ಮಾತೆರೆಗಳ ಅಭಿನಂದನೆಗಳು.
हाँ, मुझे बहुत इंटरेस्टेड है और सब उतना ही।
ಒರಿದಿನ ವರ್ಮಟಿನ್ ತಂದುಲ್ಲ
Thank you.
Veena Shetty.
ಚಿನ್ನದ ಬಿಂಬ ಕಣಿಪುರ
Prize ಬಂತು ನಿಮಗೆ?
First prize.
Shri Gopalakrishna ಕರ್ನಾಟಕ
First prize. ಯಾಕೆ ಭಗವದ್ಗೀತೆ?
ಭಗವದ್ ಭಗವದ್ಗೀತೆ ನಮ್ಮ ಧರ್ಮ ಗ್ರಂಥ.
ಮಹಾಮಂಡಲ ಸಂಘ ಮೀರಾ ಮೊಗವೀರ ಸಮಾಜ ಮೀರಾ ಬೈಂದರ್
ಮೊದಲಿನಿಂದಲೂ हम लोग को उसमें रुಚಿ ಇತ್ತು.
ಓಕೆ, ಅದರಲ್ಲಿ ಕಲೀಲಿಕ್ಕೆ ತುಂಬಾ ಇದೆ
ಹಾ, ನನ್ನ
ಬೆಂಬಲ
ಅಲ್ವಾ? ಕಲೀಲಿಕ್ಕೆ ತುಂಬಾ ಇದೆ.
ಚಿನ್ನದ ನಮ ತುಳುವೆರು ಇವರು
ತುಂಬಾ ಇದೆ, ತುಂಬಾ ಇದೆ. ಕಲಿ ನಾನು ಬಿ ಎ ಪಾಸ್.
ನೀವೇನ್ ಕಲ್ತ್ರಿ? B A pass. So ಹೇಗೆ ಅನಿಸ್ತಿದೆ ಎಕ್ಸಾಮ್ ಕೊಟ್ಟ ನಂತರ ಇವಾಗ ಫಸ್ಟ್ ಪ್ರೈಸ್ ಬಂತು?
ಶೈಲಾವತಿ
ತುಂಬಾ ಖುಷಿ ಆಯ್ತು. ನಾನು ನಾನು ಎನ್ಲಿಲ್ಲ.
ಬಿಲ್ಲವರ ಅಸೋಸಿಯೇಷನ್ ಇವರು
All the best. ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಸಾಗರ್ ಪೂಜಾರಿ ಅಂತ. ಮತ್ತೆ ನಾನು ಆ, ಉಡುಪಿಯಿಂದ.
ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
ಈಗ ಎಸ್ ವೈ ಜೆ ಸಿ ಅಂದ್ರೆ ಆ, ಊರಿನಲ್ಲಿ ಹೇಳಿದ್ರೆ second P U C.
ಒಂಜಿ ಟೀಮ್ ಆಯ್ರೊಕ್ಕ ಬೊಕ್ಕೊಂಜಿ ಬಲ್ಲೆ
ಸೊ ಯಾಕೆ ನಿನ್ಗೆ ಈ ಸ್ಟಡಿ ಜೊತೆ ಭಗವದ್ಗೀತೆನೂ ಓದ್ಬೇಕು ಅನ್ನುವಂಥದ್ದು?
ಕುಶಾಲಜನ ಟೀಮ್
ನಮ್ಮ ಉಡುಪಿ ಕೃಷ್ಣ ಮಠದಲ್ಲಿ ಪುತ್ತಿಗೆ ಮಠದ ಶ್ರೀಗಳು ಹೇಳ್ತಾರೆ, ಭಗವದ್ಗೀತೆಯನ್ನ ಓದಿದ್ರೆ ಎಷ್ಟು ಫಲ ಸಿಕ್ತೋ ಸಿಗುತ್ತೋ, ನಾನು ಕನ್ನಡ ಸ್ವಲ್ಪ ವೀಕ್ ಇದೆ, ಅದನ್ನ ಬರೆದ್ರೆ ಮಲ್ಟಿಪ್ಲೈಡ್ ಬೈ ಟೆನ್ ಅಂದ್ರೆ ಹತ್ತು ಸಲ ಜಾಸ್ತಿ ಫಲ ಸಿಗುತ್ತೆ ಅಂತ.
ಹೋಲ್ಸೇಲ್ ಪೋರ್ಚಿ ಒಣಸುಂಡು.
ಆವಾಗ ಅವರು ಕೋಟಿ ಗೀತಾ ಲೇಖನ ಅಂತ ಲೇಖನ ಯಜ್ಞ ಅಂತ ಒಂದು ತೀರ್ಮಾನ ಮಾಡಿದ್ದಾರೆ ಪರ್ಯಾಯದಲ್ಲಿ.
ಒಂದು ತಂಡ ಯಾರು ಸ್ವಾಗತ ನೃತ್ಯ ಪುರುಷ ಭಜನೆ ಮಲ್ದಿರಂಚಿನ ವಿಠಲ ಭಜನಾ
ಸೊ ಅದರಲ್ಲಿ ನನ್ಗೆ ತುಂಬಾ ಮನಸ್ಸಿತ್ತು, ನಾನು ಸಹ ಬರಬೇಕು, ನನ್ಗೆ ಸಹ ಯೋಗ ಬೇಕು ಅಂತ. ಆದ್ರೆ ನನ್ಗೆ ಸಿಗ್ತಾನೆ ಇಲ್ಲ ಹೆಂಗ್ ಆ ಬೈ ಬುಕ್ ಅನ್ನ ಬೈ ಮಾಡ್ಬೇಕು ಅಂತ.
ಕೇವಲ ಸ್ವೀಕಾರ ಮಾಡ್ಬೋದು. ವಿಠಲ ಭಜನಾ ಮಂಡಳಿ.
ಆವಾಗ ನಮ್ಮ ನನ್ನ ಅಮ್ಮ ಹೇಳಿದ್ರು, ಇದೆಲ್ಲ ಎಕ್ಸಾಮ್ ಇದೆ, ಅದರಲ್ಲಿ ಈ ಪುಸ್ತಕ ಸಿಗುತ್ತೆ ಅಂತ. ಆವಾಗ ನಾನು ನೋಡಿದೆ, ಈ ಪುಸ್ತಕ ಆದ್ರೆ ನನ್ಗೆ ಬೇಕೇ ಬೇಕು, ನನ್ಗೆ ಬರ್ಲಿಕ್ಕಿದೆ ಅಂತ. ಆವಾಗ ನಾನು ಓಕೆ, ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಆವಾಗ ಹೇಳಿದ್ದೆ. ಸೊ ಆ ಬುಕ್ಕಿಗಾಗಿ, ಯಾಕಂದ್ರೆ ಭಗವದ್ಗೀತೆ ಅಂತ ಸಾಮಾನ್ಯ ಅಂತ ಅಲ್ಲ. ಒಂದು ನಮ್ಮ ದಾಸರು ಹೇಳ್ತಾರೆ, ಒಂದು ಮನ್ ನರ ಮನುಷ್ಯನಾಗಿ ಜನನ ಬೇಕಾದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಸೊ ಅದಕ್ಕೆ ಈ ಭಗವದ್ಗೀತೆಯನ್ನು ನೋಡ್ಲಿಕ್ಕೂ ಸಹ ಯೋಗ ಬೇಕಾದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬರ್ಬೇಕು.
ವಂಚನ ಮಹಿಳಾ ಬೈಂದರ್ದ ತಂಡ ಅಕುಲ ಎಚ್ಚರ ಚಾವಡಿಗೆ ಮಾತು ತಂಡದಲ್ಲ ಏರ್ಪಾಡು ಪಾಲ್ ಪಡೆದ ನಿಗಲೆಗೆಲ್ಲ ಗುರುತು ಮತ್ತೊಂದು.
ಸೊ ಆ ಯೋಗವನ್ನು ಮಿಸ್ ಮಾಡ್ಲಿಕ್ಕೆ ನನ್ಗೆ ಚಾನ್ಸ್ ಬೇಕಾಗಿರ್ಲಿಲ್ಲ. ಸೊ ಅದಕ್ಕೆ ನಾನು ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದೆ, ಭಗವದ್ಗೀತೆಯನ್ನು ಓದ್ಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೆ.
Thank you. ನಾವು ಕೇಳಿರ್ಬೋದು ಇವ್ರ ಮಾತನ್ನ, ಅದರಲ್ಲಿ ತುಂಬಾ ಸ್ಪಿರಿಟ್ ಇದೆ. ಇದೇ ರೀತಿಯಲ್ಲಿ ಮುಂದೆ ನಿಮ್ಮ ಜೀವನದಲ್ಲಿ ಭಗವದ್ಗೀತೆ ಆಗಿರ್ಬೋದು ಅಥವಾ ಪ್ರತಿಯೊಂದು ಕೃಷ್ಣನ ಲೀಲೆಗಳನ್ನ ಅಥವಾ ರಾಮಾಯಣಗಳನ್ನ ಅಳವಡಿಸ್ಕೊಳ್ಳಿ ಅಂತ ಹಾರೈಸ್ತೀವಿ.
Thank you, thank you. Harish.
Harish. ಹೆಸರು?
Darshini Kanchan.
ಆ ಎಷ್ಟನೇ ಕ್ಲಾಸಲ್ಲಿ ಓದ್ತಾ ಇದ್ರಿ?
Eighth standard.
Bhagavad Gita ಯಾಕೆ?
ಹೀಗೆ ಎಕ್ಸಾಮ್ ಕೊಡಬೇಕು, ಓದ್ಬೇಕು ಅನ್ಸ್ತಾ, ಅದಕ್ಕೆ.
ಇವತ್ತು ಯಾವ ಪ್ರೈಸ್ ನಿಮ್ಗೆ?
First prize.
First prize. ಹೇಗೆ ಸ್ಟಡಿ ಮಾಡಿದ್ರಿ? ನಿಮ್ಮ ಸ್ಟಡಿ ಜೊತೆನೂ ಭಗವದ್ಗೀತೆ ಹೇಗೆ ಸ್ಟಡಿ ಮಾಡಿದ್ರಿ?
ಅದು ಅವರು ಪಿ ಡಿ ಎಫ್ ಕಳಿಸಿದ್ರು, ಅದನ್ನು ಒಂದು ಮೂರು ಎರಡು ಸರ್ತಿ ಓದಿದ್ದೆ ಅದನ್ನು.
Thank you.
ಒಟ್ಟು ಬರೋದು
ನಮಸ್ತೆ ನಮಸ್ತೆ ಮ್ಯಾಮ್.
ನಿಮ್ಮ ಹೆಸರು?
ವಿಶಾಲಾಕ್ಷಿ ಶೆಟ್ಟಿ.
ಆ, ಇವತ್ತು ಯಾವ್ದ್ರಲ್ಲಿ ಪ್ರೈಸು?
ಒಡವೆಯ ವ್ಯವಸ್ಥಾಪಕ ಮಂಡಳಿ.
ಡ್ಯಾನ್ಸ್ ನಮ್ದು ಚಿನ್ನರ ಬಿಂಬ ಬೈಂದರ್. ಜೂನಿಯರ್ ಮಕ್ಕಳು ವಿನ್ ಆಗಿದ್ದಾರೆ, ಸೀನಿಯರ್ ಮಕ್ಕಳು ವಿನ್ ಆಗಿದ್ದಾರೆ.
First prize, second prize?
ಆ, ಸ್- ಇಬ- ಇಬ್ಬರಿಗೂ second and third.
Second and third.
ಹಾ.
ಎಷ್ಟು ಖುಷಿ ಆಗ್ತಿದೆ?
ಹಾ, ತುಂಬಾ ಖುಷಿ ಆಗ್ತಿದೆ.
ಎಷ್ಟು ದಿನದಿಂದ ಪ್ರಯತ್ನ ಮಾಡ್ತಿದ್ರಿ ಅಂದ್ರೆ ಮಕ್ಕಳನ್ನ ಟ್ರಯಲ್ ಮಾಡ್ಲಿಕ್ಕೆ? ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರು ಇವತ್ತು. ಕಾಂಪಿಟೇಷನ್ ಅಂದ್ರೆ ಕಾಂಪಿಟೇಷನ್ ಆಗಿತ್ತು ಅನಿಸ್ತಿದೆ.
ಸರಿ ಸರಿ, ಒಂದು ಹದಿನೈದು ದಿನದಿಂದ ಮಕ್ಕಳು ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡ್ತಿದ್ರು.
ವಂದನಾ ಬೊಕ್ಕ ಟೀಮ್.
ಅಷ್ಟು ಹದಿನೈದು ದಿನದಿಂದ?
ಹದಿನೈದು ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡಿ ಮಾಡಿದ್ದಾರೆ.
ನಿಮ್ಮ ಹೆಸರು?
ಆ, ಅನಿತಾ ಶೆಟ್ಟಿ.
ನೀವು ಸಹ ಬೈಂದರ್ನ ಚಿನ್ನರ ಬಿಂಬ?
ಆ, ಬೈಂದರ್ ಚಿನ್ನರ ನಾನು ಪೇರೆಂಟ್ಸ್.
ಓಕೆ, ಹೇಗನ್ಸ್ತಿದೆ ಇವತ್ತಿನ ಒಂದು ಹದಿನೈದು ದಿನ?
ಹಾಂ, ಒಳ್ಳೆ.
ಮ್ಯಾಮ್ ಹೇಳಿದ್ರು ಹದಿನೈದು ದಿನದಿಂದ ಪ್ರಾಕ್ಟೀಸ್ ಮಾಡಿದ್ದು ಅಂತ ಹೇಳಿ. ಇದರ ರಿಸಲ್ಟ್ ಇವತ್ತು ನಿಮ್ಗೆ ಸಿಕ್ತು.
ಹೌದು, ಹದಿನೈದು ದಿವಸ ಮಾಡಿದ್ದು. ಆ, ಒಳ್ಳೆ ರಿಸಲ್ಟ್, ಒಳ್ಳೆ ಮಕ್ಕಳು ಒಳ್ಳೆ ಮಾಡಿದ್ದಾರೆ.
ಮ್ಯಾಮ್ನ ಶ್ರಮನ, ಮಕ್ಕಳ ಶ್ರಮನ?
ಮಕ್ಕಳ ಶ್ರಮ ತುಂಬಾ ಉಂಟು ಇದರಲ್ಲಿ.
ತುಂಬಾ ಇದೆ ಅಲ್ವಾ?
ಮಾತೆರ್ಲ ಪ್ರೀತಿ ಭೋಜನನ್ನು ಸ್ವೀಕಾರ ಮಲ್ತದೆ ಬೋಡು.
ತುಂಬಾ ಉಂಟು, ತುಂಬಾ ಉಂಟು. ನಮ್ಮ ಚಿನ್ನರ ಬಿಂಬದಲ್ಲಿ ಮಕ್ಕಳ ಶ್ರಮ ಉಂಟು, ಪೋಷಕರ ಶ್ರಮ ಉಂಟು, ಎಲ್ಲರ ಶ್ರಮವೂ ತುಂಬಾ ಉಂಟು, ತುಂಬಾ ಉಂಟು.
ಬೊಕ್ಕ ನಿಗಲು ಒಣಸ್ ಮಲ್ತೊಂದು ವಿಜಯ್ ಶೆಟ್ಟಿ ಮೂಡುಬೆಳ್ಳೆ ಮೇರೆ
Okay okay.
ಧನ್ಯವಾದ ಟೈಮ್ ಕೊಟ್ಟಿದ್ದಕ್ಕೆ.
ಆರ್ನ ತಂಡಕ್ಕೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.